ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, Toofan ಒಂದು ಗಾಡಿ ಕಳ್ಸ್ಕೊಡೋ ಫೋರ್ಸು.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಏಳು ಸರ್.
ಎರಡು ಸಾವಿರದ ಏಳು ಮಾಡಲ್ ಇದು. ಓನರ್ ಎಷ್ಟೇ ಓನರ್ ಎಷ್ಟಾಗಿದ್ರಣ್ಣ?
ಹಾಂ
ಹಲೋ.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಏಳು ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತಿ ಸರ್.
ಲೋನ್ ಐತೆನಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೂರು ಲಕ್ಷ ಸರ್.
ಮೂರು ಲಕ್ಷ ಹೊಡಿದ್ಯಾ?
ಹಾಂ ಸರ್.
Tyre condition?
ಎರಡು ಟೈರ್ ಸಿಲ್ ಸರ್, ಎರಡು ಟೈರ್ ಗ್ರೂಪ್ ಸರ್.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ? ಗಾಡಿ ತುಂಬ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಐತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಭಾಳ ಐತೆ ಸರ್, ಅಷ್ಟು ಅಷ್ಟು ಹೇಳ್ಕೋದು ಆಗಲ್ಲ ಸರ್.
ಹೌದು. ಹ್ಞೂ ಹ್ಞೂ ಹ್ಞೂ
ಆ ಗಾಡಿ ಯಾರು ತೋಲಾಕ ಬರ್ತಾರಲ್ಲ ಸರ್, ಅವ್ರಿಗೆ ಗೊತ್ತಾಗುತ್ತೆ ಇದ್ರ ಒಳಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾಗಿದೆ.
ಹ್ಞೂ ನಾನು ನೋಡಿದೆ, ಲೈಟಿಂಗ್ಸ್ ಎಲ್ಲ ತುಂಬ ಐತೆ.
ಹೌದು ಹೌದು ಸರ್.
ಸೆವೆನ್ ಮಾಡಲ ಇದು?
ಹಾಂ, ಸೆವೆನ್ ಮಾಡಲ್ ಸರ್.
ಮ್ಯಾಗ್ ವೀಲ್ ಹಾಕ್ಸ್ಕೊಂಡಿದ್ರ ಅನ್ಸುತ್ತೆ ಗಾಡಿ.
ಹಾಂ, ಎಲ್ಲ ಮ್ಯಾಗ್ ವೀಲ್ ಮಾಡಿಫೈ ಮಾಡಿದೆ ಸರ್.
ಹ್ಞೂ ಒಳಗಡೆ ಏನೇನು ಹಾಕ್ಸಿದ್ರಣ್ಣ?
Double double T V ampli woofer.
ಹಾಂ.
ಎಲ್ಲ ರೆಗ್ಜಿನ್ ಸೀಟ್.
T V, lightings.
ಹಾಂ, ಡಬಲ್ ಟಿ ವಿ ಸರ್. ಹಿಂದೆ ಕೂತೋರಿಗೆ ಟಿ ವಿ, ಮುಂದೆ ಕೂತೋರಿಗೆ ಟಿ ವಿ, ಎಲ್ಲ ಲೈಟಿಂಗ್ ಬಿಟ್ಟಿಂಗ್ ಎಲ್ಲ ಐತೆ.
ಹ್ಞೂ ಹ್ಞೂ ಗಾಡಿ ನೀಟಾಗಿ ಐತೆ.
ಹಾಂ ಸರ್. ಹಾಂ ಸರ್, ಕ್ಲಾಸಿಕ್ ಐತೆ ಸರ್ ಗಾಡಿ.
ಹ್ಞೂ ಹ್ಞೂ ಎಷ್ಟು ಕೊಡ್ತಿದೆ ನಮ್ಮ ಮೈಲೇಜು?
ಸರ್, ಒಂದು ಹದಿಮೂರು ಹದಿನಾಲ್ಕು ಬರುತ್ತೆ ಸರ್.
ಹದಿಮೂರು?
ಹದಿನಾಲ್ಕು ಬರುತ್ತೆ ಸರ್.
ಹ್ಞೂ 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 ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಸರ್, ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹಾಂ ಸರ್, ಒಂದು ಹಳ್ಳಿ ಐತೆ ಸರ್, ಆರು ಕಿಲೋಮೀಟ್ರ್.
ಹ್ಞೂ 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 ಅಲ್ಲಿ ಲೋಕಲಾ?
ಸೀತ್ ಹಾಂ, ಲೋಕಲ್ ಸರ್, ಆರು ಕಿಲೋಮೀಟ್ರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸೀತ್ನೂರು ಅಂದ್ಕೆ. ಒಂದು ಐದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹೇಳೀನಿ ಸರ್.
ಐದು ಅರವತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅದು?
ಚೂರು ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ ಸರ್, ಇಪ್ಪತ್ತೇಳರ ತನಕ ಪಾಸಿಂಗ್ ಐತೆ ಸರ್ ಇನ್ನು.
ಹ್ಞೂ ಹ್ಞೂ ಹ್ಞೂ
ಆರು ತಿಂಗಳು ಇನ್ಶೂರೆನ್ಸ್ ಐತಿ ಸರ್.
ಫೈನಲ್ ಎಷ್ಟು ಮಾಡ್ತೀರಾ ಅಂದ್ರೆ ಇದು?
ಒಂದು ಫೈನಲ್ ಒಂದು ಫೈವ್ ಫೋರ್ಟಿಗೆ ಆಗುತ್ತೆ ಸರ್.
ಐದು ನಲ್ವತ್ತಾ?
ಹಾಂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಣ್ಣ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.